Varicocele ಅಂದ್ರೆ ಏನು? ಇದು ವೀರ್ಯದ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ?
ಟೆಸ್ಟಿಕಲ್ಸ್ ಸುತ್ತಾನೂ ಈ ಬ್ಲಡ್ ವೆಸಲ್ಸ್ ಎಲ್ಲ ಇದೆ. ಅದು ವೀನಸ್ ಸರ್ಕ್ಯುಲೇಷನ್. ಈ ರಕ್ತ ಟೆಸ್ಟಿಕಲ್ಸಿಗೆ ಬರುತ್ತೆ, ಆ ಟೆಸ್ಟಿಕಲ್ಸಿಂದ ಮತ್ತೆ ಅದೆಲ್ಲ ಆಕ್ಸಿಜನೇಟ್ ಆಗಿರೋ ರಕ್ತ ವಾಪಸ್ ಹೋಗಬೇಕು.
ಹ್ಮ್ ಹ್ಮ್
ಈ ವೆರಿಕೋಸೀಲಲ್ಲಿ ಏನಾಗುತ್ತೆ ಅಂದರೆ, ಆ ವೆರಿಕೋಸ್ ವೇನ್ಸ್ ಎಲ್ಲ ಸ್ವಲ್ಪ ದಪ್ಪ ಆಗೋಗ್ಬಿಡುತ್ತೆ. ಅದರಲ್ಲಿ ಹೊರ ಹೋಗೋ ರಕ್ತ ಹೊರಗೆ ಹೋಗೋಕ್ಕೆ ಶಕ್ತಿ ಅಷ್ಟೊಂದಿರಲ್ಲ, ಎಲ್ಲ ಊದ್ಕೊಂಡ್ಬಿಡುತ್ತೆ. ಅದು ಗ್ರೇಡಿಂಗ್ ಅಂತ ಮಾಡ್ತಾರೆ. ನಾವು ಸ್ಕ್ರೋಟಮ್ ಸ್ಕ್ಯಾನ್ ಅಥವಾ ಡೋಪ್ಲರ್ ಸ್ಕೋಟ್ ಸ್ಕ್ರೋಟಮ್ ಅಂತ ನಾವು ಕಳಿಸಿದ್ರೆ ಅದರಲ್ಲಿ ಅವರು ಗ್ರೇಡಿಂಗ್ ಕಳಿಸಿ, grade one varicocele, grade two, grade three, grade four ಅಂತ. ಇವು ನಾವು ಆಯುರ್ವೇದದಲ್ಲಿ ಸಿರಾಗ್ರಂಥಿಗಳು ಅಂತ ಕರಿತೀವಿ.
ಹ್ಮ್ ಹ್ಮ್
ಇದು ಏನಾಗ್ಬಿಡುತ್ತೆ ಅಂದರೆ, ಪ್ರತಿ ಸಲನೂ sperm ಪ್ರೊಡಕ್ಷನ್ಗೆ ಒಳ್ಳೆ ಆಕ್ಸಿಜನೇಟೆಡ್ ಬ್ಲಡ್ ಬೇಕು.
ಹ್ಮ್
ಇದು ಆಕ್ಸಿಜನೇಟೆಡ್ ಬ್ಲಡ್ ಸಪ್ಲೈ ಕಮ್ಮಿ ಒಂದು ಮಾಡುತ್ತೆ, ಪ್ಲಸ್ ಟೆಂಪ್ರೇಚರ್ ಸ್ವಲ್ಪ ಚೇಂಜ್ ಮಾಡುತ್ತೆ. ನಾನು ಹೇಳ್ದಂಗೆ ಸ್ಪರ್ಮ್ಸ್ಗೆ ಈ ಟೆಂಪ್ರೇಚರ್ ಅನ್ನೋದು ತುಂಬ ಇಂಪಾರ್ಟೆಂಟು.
ಓಕೆ.
ಒಂದು ಕೂಲ್ ಅಟ್ಮಾಸ್ಫಿಯರ್ ಅಂತ ಒಂದು ಬೇಕು. ಅದು ತುಂಬ ಬಿಸಿ ಆದಾಗ ಏನಾಗುತ್ತೆ ಅಂದರೆ sperm ಪ್ರೊಡಕ್ಷನ್ನು ಕಮ್ಮಿ ಆಗುತ್ತೆ, ಶುಕ್ರ ಉತ್ಪತ್ತಿನೂ ಕಮ್ಮಿ ಆಗೋದು ಆಗತ್ತೆ.
ಹ್ಮ್ ಹ್ಮ್ ಹ್ಮ್
ಈ ವೆರಿಕೋಸೀಲ್ಗೆ ಸಾಕಷ್ಟು ಕಾರಣಗಳಿದೆ. ಅದು ನಾನು ಹೇಳಿದೆ, ಕಾಲೇಜಲ್ಲಿ ಹುಡುಗರು ಮೋಟ್ರ್ ಬೈಕಲ್ಲಿ ಹೋಗೋದು, ಸೈಕ್ಲಿಂಗ್ ಮಾಡೋದು, ಜಿಮ್ಮಲ್ಲಿ ಸೈಕ್ಲಿಂಗ್ ಮಾಡೋದು, ಅಥವಾ ತುಂಬ ಓಡೋದು, ಅಥವಾ ಕರೆಕ್ಟಾಗಿ ಅಂಡರ್ವೇರ್ಗಳು ಕರೆಕ್ಟಾಗಿ ಹಾಕೊಳ್ದೇ ಇರೋದು. ಇವಾಗ ಮಾರ್ಕೆಟಲ್ಲಿ varicocele ಅಂತ ಬಂದಿರೋರಿಗೆ ಸಾಕಷ್ಟು ಥರದ್ದು ಅಂಡರ್ವೇರ್ಸ್ಗಳಿದೆ.
ಹ್ಮ್ ಹ್ಮ್
ಅದನ್ನು ಭದ್ರವಾಗಿ ಟೆಸ್ಟಿಕಲ್ಸ್ನ ಮೇಲ್ವರೆಗೂ ಇಟ್ಕೊಂಡಿರೋದು ಅಥವಾ ಬಾಕ್ಸರ್ ಶಾರ್ಟ್ಸ್ ಹಾಕೊಳ್ಳೋದು. ಸೊ ಇದು ಒಂದು varicocele ಅನ್ನೋದು ತುಂಬ ಮುಖ್ಯವಾದದ್ದು. ಯಾಕಂದರೆ ಈ ವೆರಿಕೋಸೀಲಿಂದ ಏನಾಗುತ್ತೆ ಅಂದರೆ ಆ ಟೆಂಪ್ರೇಚರು ಮೇಂಟೈನ್ ಆಗಲ್ಲ ಅಲ್ಲಿ sperm ಪ್ರೊಡಕ್ಷನ್ಗೆ. ಇದು ಒಂದು ದೊಡ್ಡ ಕಾರಣ. ಈಗ ಈಗಿನ ಕಾಲದಲ್ಲಿ ಈ ಈ varicocele ಅನ್ನೋದು ನಾವು ಸ್ಕ್ಯಾನ್ಗಳಿಗೆ ಬರ್ಕೊಟ್ರೆ ಸುಮಾರು ಜನಕ್ಕೆ varicocele ಬರುತ್ತೆ. ಅದೇ ಗ್ರೇಡಿಂಗ್ ಜಾಸ್ತಿ ಆಗ್ತಾ ಇರಂಗೆ ಯಾವ ಲೆವೆಲ್ವರೆಗೂ ಎಫೆಕ್ಟ್ ಆಗುತ್ತೆ ಅಂದರೆ ಮೊಟಿಲಿಟಿನೇ ಇಲ್ಲದೆ ಇರೋದು ಸ್ಪರ್ಮ್ಸಲ್ಲಿ, sperm ಪ್ರೊಡಕ್ಷನ್ನೇ ಆಗದೆ ಇರೋದು, ಅಥವಾ ನೋವು ಉತ್ಪತ್ತಿ ಆಗೋದು, ಆ ಇಂಟರ್ಕೋರ್ಸು ಮಾಡೋವರೆಗೂ ರಿಲೀಫ್ ಆಗುತ್ತೆ, ಅದ ನಂತರ ಟೂ ತ್ರೀ ಡೇಸ್ಲಿ ತಿರ್ಗಾ ನೋವು ಡೆವಲಪ್ ಆಗೋದು, ಇವೆಲ್ಲ ಈ ವೆರಿಕೋಸೀಲಿಂದ ತುಂಬ ಕಾರಣ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಈ ವೆರಿಕೋಸೀಲ್ಗೆ ಒಂದು ನಾನು ಸಜೆಷನ್ ಏನು ಕೊಡ್ತೀನಿ ಅಂದರೆ, ಅಫ್ಕೋರ್ಸ್ ಇದಕ್ಕೆ ಆಧುನಿಕ ಚಿಕಿತ್ಸೆಯಲ್ಲಿ ಸರ್ಜರಿ ಅದೆಲ್ಲ ತುಂಬ ಇದೆ. ಬಟ್ ಆಯುರ್ವೇದದಲ್ಲಿ ನಮ್ಮಲ್ಲಿ ಪಂಚಕರ್ಮ ಚಿಕಿತ್ಸೆ ಪ್ಲಸ್ ಎಣ್ಣೆಗಳ ಅಪ್ಲಿಕೇಶನ್ಗೆ ಅದಕ್ಕೆಲ್ಲ ಸ್ವಲ್ಪ ಈ ಶಿ ಈ ಸಿರಾಗ್ರಂಥಿಗಳೆಲ್ಲ ಸ್ವಲ್ಪ ಕಮ್ಮಿ ಆಗುತ್ತೆ. ಸೊ ಅದಕ್ಕೆ ಇವೆಲ್ಲ ಫಸ್ಟ್ ಟ್ರೈ ಮಾಡಿ. ನಾನು ಅಂದು ಕೆಲವು ಕೇಸಸ್ ನೋಡಿದ್ದೀನಿ, ಸರ್ಜರಿ ಮುಗಿಸ್ಕೊಂಬಂದಿದ್ಮೇಲೆ ಬರ ರಿಪೋರ್ಟನ್ನು ಕೆಲವು ಸಲ ಅಡ್ವರ್ಸ್ ಆಗು ಎಫೆಕ್ಟ್ ಆಗಿರೋದು ನನಗೆ ಕಾಣಿಸ್ಕೊಂಡಿದೆ. ಕೆಲವು ಸಲ ಸರ್ಜರಿ ಕರೆಕ್ಟಾಗಿ ಆಗದೆ ಇದ್ದರೆ ಅಥವಾ ಇದು ಕೆಲವು ಸಲ ಎಫೆಕ್ಟ್ ಆಗುತ್ತೆ.
ಹ್ಮ್
ಯಾಕಂದರೆ ಇದು ತುಂಬ ಮೈಕ್ರೋಸ್ಕೋಪಿಕ್ ಲೆವೆಲಲ್ಲಿ ಇರೋದು ಆರ್ಗನ್ಸ್, ಇದು ಚಿಕ್ಕ ಚಿಕ್ಕ ಟ್ಯೂಬ್ಸಲ್ಲಿ sperm ಪ್ರೊಡಕ್ಷನ್ ಆಗುತ್ತೆ. ಅದಕ್ಕೆ ಯಾವ ಯಾವ ಲೆವೆಲಲ್ಲಿ ಬ್ಲಡ್ ಸರ್ಕ್ಯುಲೇಷನು ಹ್ಯಾಂಪರ್ ಆಗ್ ಆಗುತ್ತೆ. ಸೊ ಸರ್ಜರಿಗಳು ಮಾಡೋದನ್ನು ಅಷ್ಟು ಎನ್ಕರೇಜಿಂಗ್ ಅಲ್ಲ. ಈ ವಿದೇಶದಲ್ಲಂತೂ ಈ ಸರ್ಜರಿ ಮಾಡೋದೇ ಇಲ್ಲ. ಆ ಗ್ರೇಡ್ ಒನ್ ಗ್ರೇಡ್ ಟು ವೆರಿಕೋಸೀಲ್ಗೆಲ್ಲ ಮಾಡೋದೇ ಇಲ್ಲ ಅವರು.
ಹ್ಮ್
ಫಸ್ಟ್ ನಿಮ್ಮದು ಮಕ್ಕಳಾಗಲಿ, ಆಮೇಲೆ ನೋಡೋಣ ಏನಾದ್ರು ನೋವು ಇನ್ನೂ ಆಗ್ತಾ ಇದೆ ಅಂತ ಹೇಳ್ತಾರೆ. ಸೊ ಈ ವೆರಿಕೋಸೀಲು ಒಂದು ತುಂಬ ಇಂಪಾರ್ಟೆಂಟ್ ಟಾಪಿಕ್ಕು. ಇದು ಈ ಮೋಟ್ರ್ ಬೈಕ್ ಜಾಸ್ತಿ ಓಡಿಸೋದ್ರಿಂದ, ಇದರಿಂದ ಆದಷ್ಟು ಈ ಮೊಪೆಡ್ಗಳು ಓಡಿಸೋದು ಬೆಸ್ಟು. ಸ್ವಲ್ಪ ಸ್ಕ್ರೋಟಮ್ ಏರಿಯಾನ ಪ್ರೊಟೆಕ್ಟ್ ಮಾಡೋದು ತುಂಬ ಇಂಪಾರ್ಟೆಂಟ್. ಆಟಗಳಲ್ಲಿ, ಈ ಈಜೋ ಟೈಮಲ್ಲಿ, ಬೇರೆ ಆ್ಯಕ್ಟಿವಿಟೀಸ್ ಟೈಮಲ್ಲಿ ಪ್ರೊಟೆಕ್ಟ್ ಮಾಡೋದು ತುಂಬ ಇಂಪಾರ್ಟೆಂಟು.